ಮನಸಾರೆ ಇಷ್ಟಪಟ್ಟವರು ಕಣ್ಣ ಮುಂದೆ ಓಡಾಡಿದಾಗ ಏನೋ ಒಂಥರ ಸಂಕೋಚದ ಹಿಂಸೆ ಅನುಭವಿಸುತ್ತಿರುತ್ತೀರಿ. ಅವರನ್ನು ಪಡೆಯಬೇಕೆಂಬ ಹಂಬಲ ಇದ್ದೇ ಇರುತ್ತದೆ. ಆದರೆ ಇಷ್ಟಪಟ್ಟವರನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಯಾವುದೇ ಒಂದು ವಿಷಯ ಬೇಕಾದರೂ ಅದಕ್ಕೆ ಅದರದ್ದೇ ಆದ ಮಾರ್ಗ ಇದ್ದೇ ಇರುತ್ತದೆ. ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಶ್ರೀ ಶ್ರೀ ಗೌರಿ ಶಂಕರ ಆಚಾರ್ಯರು ಮಾಡುವ ಪೂಜೆಯಲ್ಲಿ ಮಾತ್ರ ಸಾಧ್ಯ. ಇವರು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಾದ ಮದುವೆ, ದಾಂಪತ್ಯದಲ್ಲಿ ಗುಪ್ತ ಸಮಸ್ಯೆಗಳು, ಮಾಟ ಮಂತ್ರಗಳು, ಶತ್ರುನಾಶ, ಸಾಲಬಾಧೆ, ಇನ್ನು ಯಾವುದೇ ಹೇಳಿಕೊಳ್ಳಲಾಗದಂತಹ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿಗೆ ಚೌಡಿ ಭದ್ರಕಾಳಿ ಪೂಜಾ ಶಕ್ತಿಯಿಂದ ಸರ್ವ ಸಮಸ್ಯೆಗಳಿಗೂ ಶೀಘ್ರ ಪರಿಹಾರ ಇವರಿಂದ ಮಾತ್ರ ಸಾಧ್ಯ. ಹಿಂದೆ ಕರೆ ಮಾಡಿ ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರು. ಮೊಬೈಲ್ ನಂಬರ್ ಒಂಬತ್ತು ಮೂರು ಐದು ಮೂರು ಎರಡು ಎರಡು ಮೂರು ಒಂಬತ್ತು ಮೂರು ಎರಡು.